ಸ್ನೇಹಿತರೆ, ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನವೆಂಬರ್ 1 ಬಂದ ತಕ್ಷಣ ನಾವು ನಮ್ಮ ಕನ್ನಡದ ಬಾವುಟ, ನಮ್ಮ ಕನ್ನಡದ ಸಂಸ್ಕೃತಿಗಳನ್ನ ಆಚರಣೆ ಮಾಡೋದಾಗ್ಲಿ ಮತ್ತೆ ಮಾಧ್ಯಮಗಳ ಮುಖಾಂತರ ನೋಡೋದು ಜಾಸ್ತಿ ಆಗುತ್ತೆ. ಹಾಗಾದ್ರೆ ಕನ್ನಡ ರಾಜ್ಯೋತ್ಸವ ನವೆಂಬರ್ 1ಕ್ಕೆ ಮಾತ್ರ ಸೀಮಿತನ? ವರ್ಷದ 350 ದಿನನೂ ಕೂಡ ನಾವು ಆಚರಣೆ ಮಾಡ್ತಿಲ್ಲ ಯಾಕೆ? ಇವತ್ತಿನ ನನ್ನ ಪರಂಕತೆ ಮಾಧ್ಯಮದಲ್ಲಿ ನಿಮ್ಮ ಜೊತೆ ಒಂದು ಚಿಕ್ಕ ಮಾತು. ಪ್ರಸ್ತುತ ಜಗತ್ತಲ್ಲಿ ಇಂಗ್ಲಿಷ್ ಅನ್ನೋ ಭಾಷೆ ಎಲ್ಲ ಕಡೆ ಆವರಿಸ್ಕೊಂಡಿದೆ. ಹೌದು, ಇಂಗ್ಲಿಷ್ ಅವಶ್ಯಕತೆ ಇದೆ. ಆದರೆ ನಾವು ಕನ್ನಡವನ್ನ ಎಷ್ಟರ ಮಟ್ಟಿಗೆ ಬಳಕೆ ಮಾಡ್ತೀವಿ ಅನ್ನೋದು ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಉದಾಹರಣೆಗೆ, ನಾವು ಕನ್ನಡಿಗರು ಪ್ರಸ್ತುತ ಜಗತ್ತಲ್ಲಿ ಕೆಲಸದ ಆಧಾರದ ಮೇಲೆ ಇಂಗ್ಲಿಷ್ಗೆ ಮಾರು ಹೋಗಿದ್ದೀವಿ. ಹಾಗಂತ ನಾವು ಕನ್ನಡ ಬಳಕೆ ಮಾಡೋಕ್ಕಾಗಲ್ಲ ಅಂತಲ್ಲ. ಈಗ ನಾನೊಬ್ಬ ಕನ್ನಡಿಗ, ನೀವೊಬ್ಬ ಕನ್ನಡಿಗ, ಇವೆರಡೂ ಸಂಪರ್ಕ ಆದಾಗ ನಾವು ಹೆಚ್ಚಾಗಿ ಕನ್ನಡವನ್ನೇ ಬಳಕೆ ಮಾಡಬೇಕು. ಹೌದು, ಇವಾಗಿನ ಮಾತಿನ ಶೈಲಿ ಸ್ವಲ್ಪ ಇಂಗ್ಲಿಷ್ ಮಿಶ್ರಣ ಆಗಿದೆ. ಆದರೂ ಕೂಡ ಕನ್ನಡ ಪದಗಳನ್ನ ಹೆಚ್ಚಾಗಿ ಬಳಸಬೇಕು. ನಮ್ಮ ರಾಜ್ಯದಲ್ಲೇ ನಮ್ಮ ಭಾಷೆನ ಉಳಿಸ್ಕೊಳ್ಳೋಕೋಸ್ಕರ ಹೋರಾಟ ಮಾಡುವಂತ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಇದಕ್ಕೆಲ್ಲ ಯಾರ್ ಕಾರಣ? ನಿಮಗೆ ಅನ್ನಿಸ್ತಿದ್ಯಾ ಇದಕ್ಕೆಲ್ಲ ಹೊರ್ಗಿನವ್ರ ಕಾರಣ ಅಂತ? ನಿಜವಾಗ್ಲೂ ಇಲ್ಲ, ಇದಕ್ಕೆಲ್ಲ ನಾವೇ ಕಾರಣ. ನಾವು ಬೇರೆ ಬೇರೆ ಭಾಷೆಗಳನ್ನ ತುಂಬಾ ವೇಗವಾಗಿ ಕಲ್ತ್ಕೊಳ್ತೀವಿ. ಅದೇ ವೇಗದಲ್ಲಿ ನಾವು ನಮ್ಮ ಭಾಷೆಗಳನ್ನ ಬೇರೆಯವ್ರಿಗೆ ಕಲಿಸೋ ವೇಗ ತುಂಬಾ ಕಡಿಮೆ ಆಗುತ್ತೆ. ಇಲ್ಲಿ ಸರಿ ಮಾಡ್ಕೋಬೇಕಾಗಿರೋದು ನಮ್ಮಲ್ಲಿ ಏನು ಬದಲಾವಣೆ ಅಂದ್ರೆ, ನಾವು ನಮ್ಮವ್ರ ಜೊತೆ ಹೆಚ್ಚಾಗಿ ಕನ್ನಡ ಬಳಕೆಯನ್ನ ಮಾಡಬೇಕು. ಇದು ನಾವು ಕನ್ನಡ ಪದಗಳನ್ನ ಹೆಚ್ಚು ಬಳಕೆ ಮಾಡಿದಷ್ಟು ನಾವು ಮುಂದಿನ ಪೀಳಿಗೆಗೆ, ಮುಂದಿನ ಪೀಳಿಗೆ ಮಕ್ಕಳಿಗೆ ನಮ್ಮ ಭಾಷೆಯ ಪದಗಳ ಪರಿಚಯ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದನ್ನ ಹೇಗ್ ಬದಲಾವಣೆ ಮಾಡ್ಬೋದು ಹಾಗಾದ್ರೆ? ಒಂದು ಮರ ಆಗಿರೋದನ್ನ ನೀವು ಕಡಿದು ಸರಿ ಮಾಡ್ತೀನಿ ಅನ್ನೋದು ಸಾಧ್ಯ ಇಲ್ಲ. ಆದ್ರೆ ಗಿಡವಾಗಿರೋದನ್ನ ಬಗ್ಗಿಸ್ಬೋದು. ಅಂದ್ರೆ ನಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಹೆಚ್ಚಾಗಿ ಮನೆಯಲ್ಲಿ ಕನ್ನಡ ಪದಗಳ ಬಳಕೆ ಮತ್ತೆ ನಮ್ಮ ಭಾಷೆಯಲ್ಲಿರುವಂಥ ವೈಶಿಷ್ಟ್ಯ ಇವೆಲ್ಲನೂ ತಿಳಿಸ್ತಾ ಬರ್ಬೇಕಾಗುತ್ತೆ. ಅಪ್ಪ, ಅಮ್ಮ, ಅಕ್ಕ, ಚಿಕ್ಕಪ್ಪ, ಅತ್ತೆ, ಮಾವ, ಅಣ್ಣ, ತಂಗಿ ಈ ಎಲ್ಲಾ ಪದಗಳನ್ನ ಪರಿಚಯ ಮಾಡ್ಕೊಡ್ಬೇಕಾಗುತ್ತೆ. ನಾವು ಯಾವುದೇ ಭಾಷೆಯಲ್ಲಿ ಮಾತಾಡಿದ್ರು ನಮ್ಮ ತಾಯಿ ಭಾಷೆಯಲ್ಲಿ ಮಾತಾಡಿದಷ್ಟು ಸಮಾಧಾನ ಮತ್ತೆ ಯಾವ ಭಾಷೆಯಲ್ಲಿ ಮಾತಾಡಿದಾಗ್ಲೂ ಸಿಗಲ್ಲ. ಈಗ ಒಂದು 20ರಿಂದ 35 ವರ್ಷದಿಂದ ಹಳ್ಳಿಗಾಡುಗಳಲ್ಲಿ ಇಂಗ್ಲಿಷ್ ಪದಗಳು ಅಷ್ಟು ಪರಿಚಯ ಇಲ್ಲ ಅಂದ್ರೂ ಅಂತರ್ಜಾಲ ಅನ್ನೋ ತಂತ್ರಜ್ಞಾನದಿಂದ ಇವಾಗ ಇಂಗ್ಲಿಷ್ ಮನೆ ಮನೆ ಮೂಲೆ ಮೂಲೆಗೂ ತಲುಪಿದೆ. ಹೌದು, ಭಾಷೆಗಳ ಅವಶ್ಯಕತೆ ತುಂಬಾ ಇದೆ. ಆದ್ರೆ ನಮ್ಮ ಭಾಷೆಗಳನ್ನ ಬಿಟ್ಟು ಬೇರೆ ಭಾಷೆಗಳನ್ನೇ ಒತ್ತು ಕೊಡ್ಬೇಕಂತ ಏನಿಲ್ಲ. ಎಲ್ಲನ ಸಮನಾಗಿ ಬಳಕೆ ಮಾಡಿ. ನಮ್ಮವರಿದ್ದಾಗ ನಾವು ಹೆಚ್ಚಾಗಿ ಕನ್ನಡ ಬಳಕೆ ಮಾಡಿದಷ್ಟು ಮತ್ತೆ ಬೇರೆಯವರು ಅದನ್ನ ಗಮನಿಸಿ ಕಲಿಯುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಂಗಡಿಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ ನಾಮಫಲಕಗಳನ್ನು ಹಾಕುವುದು ಸಹಜ. ನಾವು ಆ ನಾಮಫಲಕಗಳಿಗೆ ಕನ್ನಡನೇ ಬಳಕೆ ಮಾಡಿದಾಗ ಬೇರೆ ಭಾಷೆಯವರು ಅದು ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆ ತಿಳ್ಕೊಳ್ಳೋಂಥ ಪ್ರಯತ್ನದಲ್ಲಿ ನಾವು ಅವರಿಗೆ ನಮ್ಮ ಭಾಷೆಯ ಲಿಪಿ ಮತ್ತೆ ಅದರ ಅರ್ಥ, ಅದರ ಪದಗಳನ್ನ ಪರಿಚಯ ಮಾಡಿಸ್ಬೋದು. 2500 ವರ್ಷಗಳ ಹೆಚ್ಚು ಇತಿಹಾಸ ಹೊಂದಿರುವಂತಹ ನಮ್ಮ ಭಾಷೆ ತುಂಬಾ ಹಳೆಯ ಭಾಷೆ ಅಂತ ಹೆಸರಿದೆ. ತಮಿಳ್ ತುಂಬಾ ಹಳೆಯ ಭಾಷೆ ಅಂತ ಹೇಳ್ತಾರೆ. ಆದ್ರೆ ಎಷ್ಟೋ ಸಾಕ್ಷಿಗಳ ಪ್ರಕಾರ ಕನ್ನಡನೇ ಅತಿ ಹೆಚ್ಚು ಹಳೆಯ ಭಾಷೆಯಾಗಿದೆ. ಯಾಕಂದ್ರೆ ತಮಿಳ್ನಾಡಲ್ಲಿ ಎಷ್ಟೋ ದೇವಸ್ಥಾನಗಳಲ್ಲಿ ನಮ್ಮ ಕನ್ನಡದ ಲಿಪಿಗಳು ಅಲ್ಲಿ ದೊರಕುತ್ತೆ. ಸತ್ಯ ಏನಂದ್ರೆ, ನಾವು ಭಾಷೆಗೆ ಹೋರಾಟ ಮಾಡೋದಲ್ಲ, ಭಾಷೆಯ ಬಳಕೆ ಮಾಡಬೇಕು. ಹೆಚ್ಚು ಭಾಷೆಯನ್ನು ಬಳಕೆ ಮಾಡಿದಾಗ ಅದು ತಾನಾಗೇ ಉಳಿಯುತ್ತೆ, ತಾನಾಗೇ ಬೆಳೆಯುತ್ತೆ. ಕನ್ನಡ ಒಂದು ಅದ್ಭುತ ಹೆಮ್ಮರ. ನಾವು ಅದನ್ನು ಬೆಳೆಸೋದು ಅವಶ್ಯಕತೆ ಇಲ್ಲ, ಅದು ಮುಂಚೆನೇ ಬೆಳೆದಿದೆ. ನಾವು ಉಳಿಸ್ಬೇಕಷ್ಟೆ, ಬಳಕೆ ಮಾಡಬೇಕಷ್ಟೆ. ಇದಾಗಿತ್ತು ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಚಿಕ್ಕ ಮಾತುಕತೆ ನಿಮ್ಮ ಜೊತೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.